ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಈಗ ನಿಮಗೆ ಶಾಂತಿ ಹಾಗೂ ಸುಖದ ಸ್ತಂಭದ ಮೇಲೆ ನಡೆಯಬೇಕಾಗಿದೆ. ಅದಕ್ಕೋಸ್ಕರ ನಿಮ್ಮ ಸ್ವಭಾವ ಹಾಗೂ ಚಲನೆಯನ್ನು ಸುಧಾರಣೆ ಮಾಡ್ತಾ ಹೋಗಿ, ಹಳೆಯ ಸ್ವಭಾವಗಳನ್ನು ಪರಿವರ್ತನೆ ಮಾಡಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಬುದ್ಧಿಯನ್ನು ಸದಾಕಾಲ ರಿಫ್ರೆಶ್ ಆಗಿರುವಂತಹ ಯುಕ್ತಿ ಏನಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬಾ ಏನು ನಮಗೆ ತಿಳಿಸ್ಕೊಡ್ತಾರೆ ಅದನ್ನು ವಿಚಾರಸಾಗರ ಮಂಥನ ಮಾಡಬೇಕಾಗಿದೆ. ನಾವೆಷ್ಟೆಷ್ಟು ವಿಚಾರಸಾಗರ ಮಂಥನ ಮಾಡ್ತೇವೆ ಅಷ್ಟು ನಮ್ಮ ಬುದ್ಧಿ ರಿಫ್ರೆಶ್ ಆಗ್ತಾ ಹೋಗ್ತದೆ. ಸದಾಕಾಲ ರಿಫ್ರೆಶ್ ಆಗಬೇಕಂದ್ರೆ ಅನ್ಯರ ಸರ್ವೀಸನ್ನು ಮಾಡಬೇಕಾಗಿದೆ. ಆಗ ನಮ್ಮ ಬ್ಯಾಟ್ರಿ ಸದಾ ಚಾರ್ಜ್ ಆಗಿರ್ತದೆ. ಏಕೆಂದರೆ ವಿಚಾರಸಾಗರ ಮಂಥನ ಮಾಡೋದ್ರಿಂದ ಸರ್ವಶಕ್ತಿವಂತ ತಂದೆಯ ಜೊತೆ ನಮ್ಮ ಕನೆಕ್ಷನ್ ಜೋಡಿರುತ್ತದೆ, ಕೂಡಿರುತ್ತದೆ. ಇವತ್ತಿನ ಗೀತೆಯಾಗಿದೆ ನಯನಹೀನಿಗೆ ಮಾರ್ಗವನ್ನು ತೋರಿಸುವಂತ. ಅಂದರೆ ಅಜ್ಞಾನಿಗಳಿಗೆ ಸತ್ಯ ಮಾರ್ಗವನ್ನು ತೋರಿಸಬೇಕಾಗಿದೆ, ಜ್ಞಾನದ ಮಾರ್ಗವನ್ನು ತೋರಿಸಬೇಕಾಗಿದೆ. ಓಂ ಶಾಂತಿ. ಈ ಗೀತೆ ಮನುಷ್ಯರೇ ಗಾಯನ ಮಾಡಿದ್ದಾರೆ, ಆದರೆ ಅರ್ಥ ಏನೂ ಸಹ ಗೊತ್ತಿಲ್ಲ. ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ, ಯಾವ ರೀತಿ ಒಂದು ಪ್ರಾರ್ಥನೆಯಾಗಿದೆ, ಅದೇ ರೀತಿ ಇದು ಒಂದು ಸಹ ಒಂದು ಪ್ರಾರ್ಥನೆಯಾಗಿದೆ. ಪರಮಾತ್ಮನಿಗೆ ತಿಳಿದುಕೊಂಡಿಲ್ಲ, ಆದರೆ ಪರಮಾತ್ಮನಿಗಂತೂ ಎಲ್ಲವೂ ಸಹ ಜ್ಞಾನ ಗೊತ್ತಿದೆ. ಬರೀ ಪರಮಾತ್ಮ ಅಂತ ಹೇಳಿಬಿಡ್ತಾರೆ, ಆದರೆ ಪರಮಾತ್ಮನ ಜೀವನದ ಬಗ್ಗೆ ಏನೂ ಸಹ ತಿಳಿದುಕೊಂಡಿಲ್ಲ. ಅಂದರೆ ಅವರು ನಯನಹೀನಾಗಿದ್ದಾರೆ, ಅಂದರೆ ಅಂಧರಾಗಿದ್ದಾರೆ. ಯಾರಿಗೆ? ಆದರೆ ಈಗ ನಾವು ಮಕ್ಕಳಿಗೆ ಮಾತ್ರ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ, ಅದಕ್ಕೋಸ್ಕರ ನಮಗೆ ತ್ರಿನೇತ್ರಿ ಎಂದು ಹೇಳಲಾಗುತ್ತದೆ. ಜಗತ್ತಿನಲ್ಲಿ ಭಲೆ ಮನುಷ್ಯರು ಈ ಅಕ್ಷರವನ್ನು ಹೇಳ್ತಾರೆ, ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಮೂರ್ತಿ ಅಂತ ಹೇಳ್ತಾರೆ, ಅದರ ಅರ್ಥ ಏನೂ ಸಹ ಗೊತ್ತಿಲ್ಲ. ಯಾವ ರೀತಿ ವಿಜ್ಞಾನ ಹಾಗೂ ಶಾಂತಿ ಎರಡಕ್ಕೂ ಸಹ ಪರಸ್ಪರ ಸಂಬಂಧ ಇದೆ.
ಭಲೆ ಪ್ರಶ್ನೆಯನ್ನು ಕೇಳ್ತಾರೆ, ಆದರೆ ಉತ್ತರ ಸಹ ಅವರಿಗೆ ಗೊತ್ತಿರೋದಿಲ್ಲ. ಹೇಳಲಾಗ್ತದೆ ಇಡೀ ಜಗತ್ತಿನಲ್ಲಿ ಶಾಂತಿ ಆಗಬೇಕು, ಆದರೆ ಶಾಂತಿ ಯಾವಾಗ ಇತ್ತು, ಯಾರು ಶಾಂತಿಯನ್ನು ತಂದುಕೊಟ್ರು, ಇದೇನೂ ಸಹ ಗೊತ್ತಿಲ್ಲ. ಬರೀ ಕೇಳ್ತಾ ಇರ್ತಾರೆ, ಆದರೆ ಅದನ್ನು ತಿಳಿದುಕೊಂಡವರು ತಿಳಿಸ್ಬೇಕಾಗಿತ್ತಾನೆ ಅದಕ್ಕೆ. ಆದರೆ ನಾವು ಮಕ್ಕಳಿಗೆ ಈಗ ತಂದೆ ತಿಳಿಸ್ಕೊಟ್ಟಿದ್ದಾರೆ, ಇದೆಲ್ಲವೂ ಸಹ ಆಟವಾಗಿದೆ. ಶಾಂತಿಯ ಸ್ತಂಭ, ಸುಖದ ಸ್ತಂಭ, ಸರ್ವರ ಸ್ತಂಭ. ಶಾಂತಿಯ ಸ್ತಂಭ ಅಂದರೆ ಮೂಲವತನ ಆಗಿದೆ. ಅಲ್ಲಿ ನಾವೆಲ್ಲ ಆತ್ಮಗಳಿದ್ವಿ, ಅದಕ್ಕೋಸ್ಕರ ಅದಕ್ಕೆ ಟವರ್ ಆಫ್ ಸೈಲೆನ್ಸ್ ಅಂದರೆ ಶಾಂತಿಯ ಸ್ತಂಭ ಅಂತ ಹೇಳ್ತಾರೆ. ಸತ್ಯುಗಕ್ಕೆ ಸುಖದ ಸ್ತಂಭ ಅಥವಾ ಶಾಂತಿಯ ಸಮೃದ್ಧಿಯ ಸ್ತಂಭ ಅಂತ ಹೇಳ್ಬೋದು. ಈ ರೀತಿ ಯಾರ ಮುಖದಲ್ಲೂ ಸಹ ಬರೋದಿಲ್ಲ. ನಾವೆಲ್ಲ ಆತ್ಮಗಳು, ಮನೆ ಮುಕ್ತಿಧಾಮ ಆಗಿದೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಇದೆಲ್ಲ ಮಾತುಗಳು ಈಗ ತಂದೆ ನಮಗೆ ತಿಳಿಸ್ಕೊಡ್ತಾ ಇದ್ರೆ, ನಮ್ಮ ಟೀಚರ್ ನಮ್ಮನ್ನು ಆ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಟೀಚರ್ ಜ್ಞಾನ ಸ್ತಂಭನೂ ಆಗಿದ್ದಾರೆ. ನಾವು ಮಕ್ಕಳಿಗೆ ಶಾಂತಿ ಹಾಗೂ ಸುಖ ಸುಖದ ಸ್ತಂಭಕ್ಕೆ ಕರೆದುಕೊಂಡು ಹೋಗ್ತಾರೆ. ನಾವು ಮತ್ತೆ ಪುನಃ ಈ ಸಮಯದಲ್ಲಿ ಏನಾಗಿದೆ, ದುಃಖದ ಸ್ತಂಭ ಆಗಿದೆ. ಪ್ರತಿಯೊಂದು ಮಾತು ನಲ್ಲಿಯೂ ಸಹ ನಾವು ಅಜ್ಞಾನಿ ಆಗಿಬಿಟ್ಟಿದ್ದೇವೆ. ಪವಿತ್ರತೆ, ಸುಖ, ಶಾಂತಿಯ ಆಸ್ತಿ ಈ ಸಮಯದಲ್ಲಿ ನಾವು ಸಿಗ್ತದೆ. ಬಲಿಹಾರಿ ಈ ಪುರುಷೋತ್ತಮ ಸಂಗಮಯುಗದಾಗಿದೆ. ಇದಕ್ಕೆ ಕಲ್ಯಾಣಕಾರಿ ಯುಗ ಅಂತ ಹೇಳಲಾಗ್ತದೆ. ಕಲಿಯುಗದ ನಂತರ ಸತ್ಯುಗ ಬರ್ತದೆ, ಅದು ಸುಖದ ಸ್ತಂಭ ಆಗಿದೆ ಹಾಗೂ ಶಾಂತಿಧಾಮ ಶಾಂತಿಯ ಸ್ತಂಭ ಆಗಿದೆ. ಈ ಸಮಯದಲ್ಲಿ ಕಲಿಯುಗ ದುಃಖದ ಸ್ತಂಭ ಆಗಿದೆ. ಇಲ್ಲಿ ಬಹಳ ದುಃಖ ಇದೆ. ಸರ್ವರು ಸಹ ಎಲ್ಲ ದುಃಖ ಒಟ್ಟಿಗೆ ಬಂದ್ಬಿಟ್ಟಿದೆ. ಹೇಳಲಾಗ್ತದೆ ದುಃಖದ ಬೆಟ್ಟದಷ್ಟು ದುಃಖವನ್ನೇ ಬೀಳೋದಿದೆ ಅಂತ. ಹ್ಮ್ ಎಲ್ಲ ಯಾವ ರೀತಿ ಅರ್ಥ್ಕ್ವೇಕ್ ಆದಾಗ ಎಷ್ಟು ತ್ರಾಹಿ ತ್ರಾಹಿ ಆಗ್ತದೆ, ಬಹಳಷ್ಟು ದುಃಖಿಗಳಾಗ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಸಮಯ ಉಳಿದಿದೆ, ಅದಕ್ಕೋಸ್ಕರ ಈ ಸಮಯವನ್ನು ಪರಮಾತ್ಮನ ನೆನಪಿನಲ್ಲಿ ತೊಡಗಿಸ್ಬೇಕಾಗಿದೆ. ಬಹಳ ಜನ ಇದ್ದಾರೆ ಪರಮಾತ್ಮನ ಸಂಪೂರ್ಣವಾಗಿ ಅರಿತುಕೊಂಡಿಲ್ಲ. ಬಿಂದೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಏನು ತಿಳ್ಕೊಳ್ಳೋದು ಅನ್ಕೊಂತಾರೆ. ಯಾವ ರೀತಿ ಆತ್ಮನೇ ಪರಮಾತ್ಮ ಅಂತನೂ ಸಹ ಹೇಳ್ತಾರೆ. ಈಗ ಆತ್ಮನೇ ಗೊತ್ತಿದೆ, ನಾವೆಲ್ಲರೂ ಸಹ ಅದೃಷ್ಟ ನಕ್ಷತ್ರಗಳಾಗಿದ್ದೇವೆ. ಆತ್ಮ ಸಂಪೂರ್ಣ ಸೂಕ್ಷ್ಮವಾಗಿದೆ. ಈ ಕಣ್ಣುಗಳಿಂದ, ಸ್ಥೂಲ ಕಣ್ಣುಗಳಿಂದ ನೋಡ್ಲಿಕ್ಕಾಗೋದಿಲ್ಲ. ಇದೆಲ್ಲ ಮಾತುಗಳನ್ನು ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂಥ ಮಾತುಗಳ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿದಾಗ ನಮ್ಮ ಬುದ್ಧಿ ರಿಫ್ರೆಶ್ ಆಗ್ತದೆ. ಹೇಳಲಾಗ್ತದೆ, ನೀವು ಶಾಂತಿಯ ಸ್ತಂಭ, ಸುಖದ ಸ್ತಂಭ, ಪವಿತ್ರದ ಸ್ತಂಭ ಆಗಿದ್ರಿ. ಯಾವಾಗ? ಹೊಸ ಜಗತ್ತಿನಲ್ಲಿ. ಹಳೆಯ ಸ್ವಭಾವ ಹಾಗೂ ನಮ್ಮ ಚಲನೆ ನಡತೆ ಎಲ್ಲವನ್ನ ಸುಧಾರಿಸಿದಾಗ ನಾವು ಹೊಸ ಜಗತ್ತಿನ ಮಾಲೀಕರಾಗ್ತೇವೆ. ಮನುಷ್ಯ ಭಲೆ ಗಾಯನ ಮಾಡ್ತಾರೆ, ವೇದಶಾಸ್ತ್ರ ಗೀತೆ ಆದಿ ಎಲ್ಲವನ್ನ ಓದ್ತಾರೆ, ಆದರೆ ಏನೂ ಸಹ ತಿಳ್ಕೊಂಡಿಲ್ಲ. ಹ್ಞೂ ಅದಕ್ಕೆ ಮತ್ತೆ ಏಣಿ ಕೆಳಗಡೆ ಇಳ್ತಾನೆ ಬಂದರು. ಭಲೆ ನಿಮ್ಮ ಶಾಸ್ತ್ರಗಳ ಅಥಾರಿಟಿಯನ್ನು ತಿಳಿಸ್ಕೊಡ್ತಾರೆ, ಆದರೆ ನಾವೆಷ್ಟೇ ಶಾಸ್ತ್ರ ಓದಿದ್ರೂ ಸಹ ಏಣಿಯನ್ನು ಕೆಳಗಡೆ ಇಳಿಲೇಬೇಕಾಗಿದೆ. ಆತ್ಮ ಮೊದಲು ಸರ್ವ ಆತ್ಮ ಆತ್ಮ ಮೊದಲು ಸತ್ವಪ್ರಧಾನಾಗಿತ್ತು. ನಂತರ ಆತ್ಮದ ಬ್ಯಾಟ್ರಿ ಸಮಾಪ್ತಿ ಆಗ್ತಾ ಹೋಗ್ತು. ಈ ಸಮಯದಲ್ಲಂತೂ ಸಂಪೂರ್ಣ ಸಮಾಪ್ತಿಯಾಗಿದೆ. ಈಗ ಮತ್ತೆ ಪುನಃ ಆತ್ಮದ ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಅದಕ್ಕೆ ಉಪಾಯ ಏನಾಗಿದೆ? ಚಾರ್ಜ್ ಮಾಡೋ ಉಪಾಯ ಮನ್ಮನಾಭವ. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಪರಮಾತ್ಮ ಸರ್ವಶಕ್ತಿವಂತ ಆಗಿದ್ದರೆ ಅವರಿಗೆ ನೆನಪು ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ಭಸ್ಮ ಆಗ್ತದೆ. ನಂತರ ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಈಗ ನೀವು ಅನುಭವ ಮಾಡ್ತಾ ಇದ್ದೀರಿ ನಮ್ಮ ಬ್ಯಾಟ್ರಿ ತುಂಬ್ತಾ ಇದೆ ಅಂತ. ಇನ್ಯಾರೂ ಸಹ ಬೇರೆಯವ್ರ ಬ್ಯಾಟ್ರಿ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಬ್ಯಾಟ್ರಿ ಅಂದರೆ ಆತ್ಮ ಏನಾಗಿದೆ, ಕೆಟ್ಟೋಗ್ಬಿಟ್ಟಿದೆ, ಬ್ಯಾಟ್ರಿ ಡಿಸ್ಚಾರ್ಜ್ ಆಗಿದೆ. ಅದಕ್ಕೋಸ್ಕರ ನೀವು ಈಗ ತಂದೆ ಜೊತೆ ಪ್ರತಿಜ್ಞೆ ಮಾಡ್ತೀರಿ, ಬಾಬಾ ನಾವಿಂದು ವಿಕಾರದಲ್ಲಿ ಹೋಗೋದಿಲ್ಲ, ಆಗ ಮಾತ್ರ ಇಪ್ಪತ್ತೊಂದು ಜನ್ಮದ ಆಸ್ತಿಯನ್ನು ಅವಶ್ಯವಾಗಿ ನಿಮ್ಮಿಂದ ಪಡಿತೇವೆ ಅಂತ ಪ್ರತಿಜ್ಞೆ ಮಾಡ್ತಾರೆ. ಮತ್ತೆ ಪುನಃ ಬಿದ್ದು ಹೋಗ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಕಾಮ ವಿಕಾರದ ಮೇಲೆ ವಿಜಯ ಗಳಿಸಿದಾಗ ನೀವು ಜಗಜ್ಜೀತ್ ಆಗ್ತೀರಾ. ಮತ್ತೆ ಪುನಃ ಒಂದು ವೇಳೆ ವಿಕಾರಕ್ಕೆ ಹೋದರೆ ನಿಮ್ಮ ಬುದ್ಧಿಯೆಲ್ಲ ಭ್ರಷ್ಟ ಆಗಿಬಿಡ್ತದೆ. ಇದು ಕಾಮ ಮಹಾಶತ್ರು ಆಗಿದೆ. ಒಬ್ರು ಇನ್ನೊಬ್ಬರಿಗೆ ನೋಡೋದ್ರಿಂದಲೂ ಸಹ ಕಾಮದ ಅಗ್ನಿ ತಗಲ್ಬಿಡ್ತದೆ. ಬಾಬಾ ಹೇಳ್ತಾರೆ, ಕಾಮ ಚಿತೆ ಮೇಲೆ ಕುತ್ಕೊಂಡು ಸಂಪೂರ್ಣ ಕಪ್ಪಾಗ್ಬಿಟ್ಟಿದ್ದೀರಾ, ಈಗ ನಾನು ನಿಮಗೆ ಸುಂದರನಾಗಿ ಮಾಡ್ಲಿಕ್ಕೆ ಬಂದಿದ್ದೇನೆ. ಸ್ವಯಂ ತಂದೆನೇ ಕುಳಿತು ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಈ ಶಿಕ್ಷಣದಿಂದ ನಿಮ್ಮ ಬುದ್ಧಿಯ ಬೀಗ ತೆರೆದಿರ್ತದೆ. ಹ್ಮ್ ಬಾಬಾ ವಿಶ್ ವೃಕ್ಷದ ವರ್ಣನೆಯೂ ಸಹ ಮಾಡ್ತಾರೆ. ಇದು ಕಲ್ಪವೃಕ್ಷ ಆಗಿದೆ, ಮನುಷ್ಯ ಸೃಷ್ಟಿಯ ವೆರೈಟಿ ಭಿನ್ನವಾದ ವೃಕ್ಷ ಆಗಿದೆ. ಇದಕ್ಕೆ ಉಲ್ಟಾ ವೃಕ್ಷ ಅಂತಲೂ ಹೇಳಲಾಗ್ತದೆ. ಇದರಲ್ಲಿ ಅನೇಕ ಧರ್ಮಗಳಿದ್ದಾವೆ. ಈ ಸಮಯದಲ್ಲಿ ಕೋಟಿ ಆತ್ಮಗಳು ಸಹ ತಮ್ಮ ತಮ್ಮ ಅವಿನಾಶಿ ಪಾತ್ರ ಸಿಕ್ಕಿದೆ. ಒಬ್ಬರು ಪಾತ್ರ ಇನ್ನೊಬ್ಬರ ಹಾಗೆ ಇಲ್ಲ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ವಿಚಾರ ಮಾಡಿ, ಈ ಜಗತ್ತಿನಲ್ಲಿ ಎಷ್ಟು ಅನೇಕ ಆತ್ಮಗಳಿದ್ದಾವೆ. ಎಲ್ಲರೂ ಸಹ ಸೊಳ್ಳೆ ಸಮಾನ ವಾಪಸ್ ಹೋಗಬೇಕಾಗಿದೆ. ಎಲ್ಲರೂ ಸಹ ಈಗ ಕೆಳಗಿಳಿದ್ಬಿಟ್ಟಿದ್ದಾರೆ. ಒಬ್ಬರ ಹಾಗೆ ಇನ್ನೊಬ್ಬರಿಲ್ಲ. ನಾವೆಲ್ಲ ಈ ನಾಟಕದ ಒಂದು ಹಗ್ಗದ ಜೊತೆ ಅಥವಾ ನಾಟಕದ ಒಂದು ಪಾತ್ರದ ಜೊತೆಗೆ ಬಂಧಿಸಲ್ಪಟ್ಟಿದ್ದೇವೆ. ಎಲ್ಲರೂ ಸಹ ಕಲ್ಪ ಕಲ್ಪಕ್ಕೂ ಸಹ ನಾವು ಪಾತ್ರ ಮಾಡ್ತಾ ಮಾಡ್ತಾ ಇಳಿತಾ ಬಂದಿದ್ದೇವೆ. ಈಗ ಮತ್ತೆ ಪುನಃ ವಾಪಸ್ ಮೇಲೆ ಹೋಗಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ನಾವೆಲ್ಲ ಆತ್ಮಗಳು ಪರಂಧಾಮದಿಂದ ಬಂದಿದ್ದೇವೆ. ಮತ್ತೆ ವಾಪಸ್ ಪಾತ್ರ ಮುಗಿಸಿ ಪರಂಧಾಮಕ್ಕೆ ಹೋಗಬೇಕಾಗಿದೆ. ಈ ಒಂದು ನಾಟಕದ ಮುಖ್ಯ ಆ್ಯಕ್ಟರ್, ಡೈರೆಕ್ಟರ್, ಪಾತ್ರಧಾರಿಗಳು ಸಹ ಪರಮಾತ್ಮನೇ ಆಗಿದ್ದಾರೆ. ಆದ್ದರಿಂದ ಮತ್ತೆ ಉಳಿದವರ ಆ್ಯಕ್ಟರು ಬ್ರಹ್ಮ, ವಿಷ್ಣು, ಶಂಕರ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಚಿತ್ರಗಳನ್ನು ಮಾಡಲ್ಪಟ್ಟಿದ್ದಾರೆ, ಆದರೆ ಅರ್ಥ ಏನೂ ಸಹ ಗೊತ್ತಿಲ್ಲ. ಲಕ್ಷಾಂತರ ವರ್ಷ ಅಂತ ಹೇಳ್ತಾರೆ. ಈಗ ತಂದೆ ಬಂದು ಎಲ್ಲ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈಗ ನಾವು ಮಕ್ಕಳಿಗೆ ಸತ್ಯುಗದ ಜ್ಞಾನ ತಿಳ್ಕೊಂಡಿದ್ದೇವೆ. ರಾಜಧಾನಿ ಹೇಗೆ ನಡೀತದಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಎಲ್ಲ ಕಾರೋಬಾರ್ ನಡೀತದೆ. ಯಾವ ರೀತಿ ಇಲ್ಲಿ ಪವಿತ್ರತೆ, ಸುಖ, ಶಾಂತಿ ರಾಜಧಾನಿ ನಡೀತದೆ. ಬಾಬಾನು ವಂಡರ್ಫುಲ್ ಆಗಿದ್ದಾರೆ. ಇಷ್ಟು ಚಿಕ್ಕ ಬಿಂದು ಸ್ವರೂಪ ಆಗಿದ್ದಾರೆ. ಯಾವ ರೀತಿ ಆತ್ಮ ಬಿಂದು ಸ್ವರೂಪ, ಅದೇ ರೀತಿ ಪರಮಾತ್ಮನು ಸಹ ಬಿಂದು ಸ್ವರೂಪ ಆಗಿದ್ದಾರೆ. ಆತ್ಮದಲ್ಲಿನೇ ಎಲ್ಲ ಜ್ಞಾನ ಇದೆ, ಪರಮಾತ್ಮನ ಆತ್ಮದಲ್ಲೂ ಸಹ ಎಲ್ಲ ಜ್ಞಾನ ಇದೆ. ಬಾಬಾ ಬಂದು ನಾವು ಮಕ್ಕಳಿಗೆ ಅಷ್ಟು ಚಿಕ್ಕ ಬಿಂದು ಎಲ್ಲ ಜ್ಞಾನವನ್ನು ಧಾರಣೆ ಮಾಡಿಸ್ತಾ ಇದ್ದಾರೆ. ಕಲ್ಪ ಕಲ್ಪಕ್ಕೂ ಬಾಬಾ ಬಂದು ನಮಗೆ ಈ ಶ್ರೇಷ್ಠ ಜ್ಞಾನವನ್ನು ಕೊಡ್ತಾರೆ. ಆತ್ಮದಲ್ಲಿ ರೆಕಾರ್ಡ್ ಆಗಿರ್ತದೆ, ಅದೇ ರೀತಿ ಮತ್ತೆ ಪುನಃ ರಿಪೀಟ್ ಆಗ್ತದೆ. ಆ ಚಿಕ್ಕ ಆತ್ಮದಲ್ಲಿ ಎಲ್ಲ ಪಾತ್ರ ತುಂಬಿಕೊಂಡಿದೆ. ಇದು ಎಷ್ಟು ವಂಡರ್ಫುಲ್ ಮಾತಾಗಿದೆ. ಅದಕ್ಕೋಸ್ಕರ ಇದಕ್ಕೆ ನಿಸರ್ಗ ಅಂತ ಹೇಳಲಾಗ್ತದೆ. ಈ ನಿಸರ್ಗದಲ್ಲಿ ಅನಾದಿ ಡ್ರಾಮದ ಪಾತ್ರ, ಈ ಪಾತ್ರದಿಂದ ಯಾರೂ ಸಹ ಮುಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಸಹ ಪಾತ್ರ ಅಭಿನಯಿಸಲೇಬೇಕಾಗ್ತದೆ. ಇದು ಬಹಳ ವಂಡರ್ಫುಲ್ ಮಾತಾಗಿದೆ. ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಧಾರಣೆ ಮಾಡ್ತಾರೆ ಅವರಿಗೆ ಖುಷಿಯ ನಶೆ ಇರ್ತದೆ. ನಿಮಗೆ ಈಗ ಸ್ಕಾಲರ್ಶಿಪ್ ಸಿಕ್ಕಿದೆ. ಯಾರು ಚೆನ್ನಾಗಿ ಒಳ್ಳೆ ರೀತಿಯಾಗಿ ಪುರುಷಾರ್ಥ ಮಾಡಬೇಕಾಗಿದೆ, ತಂದೆ ಸಮಾನರನ್ನಾಗಿ ಮಾಡಬೇಕಾಗಿದೆ. ನಾವೆಲ್ಲರೂ ಸಹ ಟೀಚರ್ ಆಗಿದ್ದರೆ, ಸುಪ್ರೀಂ ಟೀಚರ್ ನಮಗೆ ಓದಿಸ್ತಾ ಇದ್ದಾರೆ, ನಾವು ಸಹ ಅವರ ಹಾಗೆ ಬೇರೆಯವ್ರನ್ನೂ ಮಾಡಬೇಕಾಗಿದೆ. ಈ ರೀತಿಯೆಲ್ಲ ನಮಗೂ ಸಹ ಗುರು ಆಗಬೇಕು. ಇಲ್ಲ, ನಾವು ಟೀಚರ್ ಆಗಿ ಅನ್ಯರಿಗೆ ರಾಜಯೋಗವನ್ನು ಕಲಿಸ್ಕೊಟ್ಟು ನಾವು ಸಹ ಪರಮಧಾಮಕ್ಕೆ ಹೋಗ್ತೇವೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅವ್ರಿಗೇನೂ ಸಹ ಗೊತ್ತಿಲ್ಲ, ಗತಿ ಹಾಗೂ ಸದ್ಗತಿ ಬಗ್ಗೆ ಏನೂ ಸಹ ಗೊತ್ತಿಲ್ಲ. ಸರ್ವರ ಸದ್ಗತಿದಾತ ತಂದೆ ಒಬ್ಬರೇ ಆಗಿದ್ದಾರೆ, ಅವರೇ ಲಿಬ್ರೇಟರು ಆಗಿದ್ದಾರೆ, ಗೈಡು ಆಗಿದ್ದಾರೆ. ನಾವೆಲ್ಲ ಆತ್ಮಗಳನ್ನ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಈಗ ನಾವು ನಮ್ಮ ಮನೆ ಮೂಲ ಮನೆಯನ್ನು ಮರ್ತು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಬಾಬಾ ಬಂದು ನಾವು ಮಕ್ಕಳಿಗೆ ಮಾರ್ಗದರ್ಶಕರಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಸಹ ಎಲ್ಲರಿಗೂ ಸಹ ಮಾರ್ಗವನ್ನು ತೋರಿಸ್ತೇವೆ. ಅಶರೀಭವ ಎಂಬ ವರದಾನ ಬಾಬಾ ನಮಗೆ ಕೊಡ್ತಾ ಇದ್ದಾರೆ.
ನಮ್ಮ ಹೆಸರೇ ಆಗಿದೆ ಶಿವಶಕ್ತಿ ಪಾಂಡವ ಸೇನಾ. ನಾವೆಲ್ಲರೂ ಸಹ ಶರೀರಧಾರಿ ಆಗಿದ್ದೇವೆ. ನಾವೆಲ್ಲರೂ ಸಹ ಒಬ್ಬರೇ ಬಂದಿದ್ವಿ, ಒಬ್ಬರೇ ಹೋಗಬೇಕಾಗಿದೆ. ಒಬ್ಬರೇ ಅಂದರೆ ಅದಕ್ಕೆ ಶರೀರ ಸೇನೆ ಅಂತ ಹೇಳೋದಿಲ್ಲ. ನಾವೆಲ್ಲರೂ ಸಹ ಶರೀರ ಜೊತೆ ಇದ್ದು ಮಾಯೆ ಮೇಲೆ ವಿಜಯ ಗಳಿಸಿ ಮತ್ತೆ ಪುನಃ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಅವರೆಲ್ಲ ಯುದ್ಧದ ಮಾತು ಬರೆದಿದ್ದಾರೆ, ಆದರೆ ಇಲ್ಲಿ ಯಾವುದೇ ಯುದ್ಧದ ಮಾತು ಇಲ್ಲ. ಅವರೆಲ್ಲ ಕಾನ್ಫರೆನ್ಸ್ ಎಲ್ಲ ಲೌಕಿಕದಲ್ಲಿ ಕಾನ್ಫರೆನ್ಸ್ ಮಾಡ್ತಾರೆ, ಸಂಸ್ಕೃತಿ ಎಲ್ಲ ಕಲಿಸ್ಕೊಡ್ತಾರೆ, ಅಷ್ಟೆಲ್ಲ ಖರ್ಚು ಮಾಡ್ತಾರೆ. ಆದರೂ ಸಹ ಖರ್ಚು ಮಾಡ್ತಾ ಮಾಡ್ತಾ ಎಲ್ಲ ಖಾಲಿಯಾಗಿದೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಚಿ ಚಿನ್ನ, ವಜ್ರ, ಬೆಳ್ಳಿ ಎಲ್ಲವೂ ಸಹ ಸಮಾಪ್ತಿಯಾಗಿದೆ. ಆದರೆ ಯಾವುದೂ ಸಹ ಮತ್ತೆ ಹೊಸದೇನೂ ಆಗೋದಿಲ್ಲ. ಆದರೆ ಈಗ ನಾವು ಮಕ್ಕಳಿಗೆ ನಡೀತಾ ತಿರುಗಾಡ್ತಾ ಎಷ್ಟು ಖುಷಿಯಾಗಬೇಕು. ಯಾಕಂದರೆ ಬಾಬಾ ಹಾಗೂ ಬಾಬಾನ ಕೊಡುವ ಆಸ್ತಿಯನ್ನು ನೆನಪು ಮಾಡಬೇಕಾಗಿದೆ. ನಮ್ಮ ಪಾತ್ರ ನಡೀತಾ ಇರ್ತದೆ, ಎಂದೂ ಸಹ ಬಂದಾಗೋದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ನಿಮ್ಮ ನಿಮ್ಮ ಜನ್ಮದ ಬಗ್ಗೆ ಸಹ ನಿಮ್ಗೆ ಗೊತ್ತಿದ್ದಿಲ್ಲ. ಈಗ ಎಂಬತ್ನಾಲ್ಕು ಜನ್ಮದ ಲೆಕ್ಕಾಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬಾಬಾನಿಂದ ನಮಗೆ ಅತಾಹ ಸುಖ ಸಿಗ್ತದೆ. ಬಾಬಾ ನಾವು ಮಕ್ಕಳಿಗೆ ಹೆಲ್ತ್, ವೆಲ್ತ್ ಹಾಗೂ ಹ್ಯಾಪಿನೆಸ್ ಅಂದರೆ ಆರೋಗ್ಯ, ಸಂಪತ್ತು ಹಾಗೂ ಖುಷಿ ಎಲ್ಲವನ್ನು ಕೊಡ್ತಾ ಮೇಲೆ ನಮಗೆ ಎಷ್ಟು ನಶೆ ಇರಬೇಕಾಗಿದೆ. ಬೇಹದ್ದಿನ ತಂದೆ ನಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡ್ತಾ ಇದ್ದಾರೆ. ನಾವೆಷ್ಟು ತಂದೆ ಹತ್ರ ಬರ್ತಾ ಹೋಗ್ತೀವಿ ಅಷ್ಟು ಸರ್ವ ದುಃಖಗಳಿಂದ ದೂರ ಆಗ್ತೇವೆ. ಅದೇ ರೀತಿ ಮಾಯನೂ ಬರ್ತದೆ, ವೃಕ್ಷ ವೃದ್ಧಿ ಆಗ್ತಾ ಹೋಗ್ತದೆ. ಯಾವಾಗ ವೃಕ್ಷ ಎಳೆದಿರ್ತದೆ ಆಗ ಅದಕ್ಕೆ ಬಹಳಷ್ಟು ಬಿರುಗಾಳಿಗೆ ಬರ್ತವೆ. ಆಗ ಅದೇ ರೀತಿ ಇಲ್ಲಿಯೂ ಸಹ ಅದೇ ರೀತಿಯಾಗಿದೆ. ನಮ್ಮ ಮುಖ್ಯ ಗುರಿಯ ಚಿತ್ರ ನಮ್ಮ ಎದುರುಗಡೆ ಇರಬೇಕು. ಅಂದರೆ ಲಕ್ಷ್ಮಣ ಚಿತ್ರ ನಾವು ಎದುರುಗಡೆ ಇಟ್ಕೊಳ್ಬೇಕಾಗಿದೆ. ಇನ್ಯಾರೂ ಸಹ ಬೇರೆಯವರು ಯಾವುದೇ ಚಿತ್ರ ಇಟ್ಕೊಳ್ಳೋದಿಲ್ಲ. ಭಕ್ತಿ ಮಾರ್ಗದಂತೂ ಮನುಷ್ಯರು ಅನೇಕ ಚಿತ್ರ ಮಾಡಿದ್ದಾರೆ. ಆದರೆ ಜ್ಞಾನ ಮಾರ್ಗದಲ್ಲಿ ಒಂದೇ ಚಿತ್ರ, ಅದು ನಾವು ಮಕ್ಕಳ ಬುದ್ಧಿಯಲ್ಲಿದೆ. ಬಿಂದಿಯ ಚಿತ್ರ ಏನು ತೆಗಿಲಿಕ್ಕಾಗ್ತದೆ? ಆತ್ಮ ಅಂತೂ ಬಿಂದು ಸ್ವರೂಪ ಆಗಿದೆ, ನಕ್ಷತ್ರದಂತಿದೆ. ಇದೆಲ್ಲವೂ ಸಹ ತಿಳಿದುಕೊಳ್ಳುವ ಮಾತಾಗಿದೆ. ಈ ಆತ್ಮವನ್ನು ಈ ಸ್ಥೂಲ ಕಣ್ಣುಗಳಿಂದ ನೋಡ್ಲಿಕ್ಕೆ ಆಗುವುದಿಲ್ಲ. ಬಾಬಾ ತಿಳಿಸ್ತಾರೆ, ಬಾಬನಿಗೂ ಸಹ ಸಾಕ್ಷಾತ್ಕಾರ ಆಗಿತ್ತು, ವೈಕುಂಠ ನೋಡಿದ್ರು. ಆದರೆ ಮಾಲೀಕರಾದ್ರ ಇಲ್ಲ. ಮನುಷ್ಯರು ಹೇಳ್ತಾರೆ ಇವರು ಸ್ವರ್ಗಕ್ಕೆ ಹೋದ್ರು ಅಂತ, ಆದರೆ ಸ್ವರ್ಗ ಎಲ್ಲಿದೆ ಅಂತ ಗೊತ್ತೇ ಇಲ್ಲ. ಯಾರು ಆತ್ಮಗಳು ಸ್ವರ್ಗಕ್ಕೆ ಹೋಗಿದ್ರು ಅವರೇ ಹೇಳ್ತಾರೆ. ಆತ್ಮ ಎಲ್ಲವನ್ನು ನೆನಪು ಮಾಡ್ತಾನೆ. ಈಗ ನಾವು ಮಕ್ಕಳಿಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸ್ತಾರೆ, ಅವರಿಂದ ನಾವು ಶ್ರೇಷ್ಠ ಪದವಿಯನ್ನು ಪಡಿತಾ ಇದ್ದೇವೆ. ಆದರೆ ನಂಬರ್ವಾರ್ ಪುರುಷಾರ್ಥ ಅನುಸಾರ ನರನಿಂದ ನಾರಾಯಣ ಅವಶ್ಯವಾಗಿ ಆಗೇ ಆಗುತ್ತೇವೆ. ಯಾರು ಶಾಂತಿಯನ್ನು ಕೇಳ್ತಿರ್ತಾರೆ ಅವರ ಕೆಲಸ ಆಗಿದೆ, ಅವರನ್ನು ತಿಳಿಸ್ಕೊಡ್ಬೇಕಾಗಿದೆ, ಅವರಿಗೆ ಈ ಜ್ಞಾನ ತಿಳಿಸ್ಕೊಡ್ಬೇಕಾಗಿದೆ. ಬಾಬಾ ಪ್ರತಿಯೊಂದು ಅಕ್ಯುರೇಟ್ ಆಗಿ ನಮಗೆ ತಿಳಿಸ್ಕೊಡ್ತಾರೆ. ಈಗ ತಂದೆ ಬರುವ ಸಮಯ ಆಗಿದೆ. ನಾವೆಲ್ಲ ಕುಮಾರಿಯರು ಭೀಷ್ಮ ಪಿತಾಮಹನಿಗೆ ಜ್ಞಾನ ಬಾಣವನ್ನು ನಾಟಿಸ್ಬೇಕಾಗಿದೆ. ಈ ರೀತಿ ಎಲ್ಲ ಅರ್ಜುನ ಬಾಣ ಹೊಡೆದ ತಕ್ಷಣ ಗಂ ಗಂಗೆ ಅಂದರೆ ನೀರು ಬಂತು ಅಂತ ಈ ರೀತಿ ಎಲ್ಲ ಇದೆಲ್ಲ ಮಾತುಗಳನ್ನ ಕೇಳಿ ಹೇಳಿಬಿಡ್ತಾರೆ, ಇಲ್ಲಿ ಗಂಗೆ ಬಂದರು ಅಂತ ಹ್ಞೂ ಗಾಮುಖವನ್ನು ಸಹ ಮಾಡಿದ್ದಾರೆ. ಆದರೆ ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಇದು ನಮ್ಮದೇ ಯಾದಗಾರ. ಯಾವ ರೀತಿ ಜಡ ದಿಲ್ವಾಡ ಮಂದಿರ ಇದೆ, ಆದರೆ ಅದು ನಾವೆಲ್ಲ ಏನಾಗಿದೆ, ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ. ಮೇಲೆ ದಿಲ್ವಾಡ ಮಂದಿರದಲ್ಲಿ ಮೇಲೆ ವೈಕುಂಠನ ತೋರಿಸಿದ್ದಾರೆ, ಕೆಳಗೆ ತಪಸ್ಸು ಮಾಡೋದನ್ನು ತೋರಿಸಿದ್ದಾರೆ, ಜೊತೆಗೆ ಮೇಲೆ ರಾಜ್ಯ ಭಾಗ್ಯದ ಚಿತ್ರವನ್ನು ತೋರಿಸಿದ್ದಾರೆ, ಸ್ವರ್ಗವನ್ನು ತೋರಿಸಿದ್ದಾರೆ. ಅದಕ್ಕೆ ಬಾಂಬ್ಸ್ ಎಲ್ಲ ಮಾಡೋರು ತಾವೇ ತಿಳಿಸ್ಕೊಡ್ತಾರೆ, ನಮ್ಗೆ ಯಾರೇ ಪ್ರೇರಿಸ್ ಪ್ರೇರೇಪಿಸುತ್ತಿದ್ದಾರೆ ವಿನಾಶಕ್ಕೋಸ್ಕರ ಹೇಳ್ತಾರೆ. ಅಂದಮೇಲೆ ಅವಶ್ಯವಾಗಿ ವಿನಾಶ ಅಂತೂ ಹಾಗೇ ಆಗ್ತದೆ. ಮಹಾಭಾರಿ ಯುದ್ಧ ಅಂತೂ ಆಗಿತ್ತು, ಎಲ್ಲೋ ಸಹ ಸಮಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಸತ್ಯುಗದಲ್ಲಿ ಇರೋದು ಒಂದೇ ಧರ್ಮ, ಅವಶ್ಯವಾಗಿ ಉಳಿದೆಲ್ಲ ಧರ್ಮಗಳು ಸಮಾಪ್ತಿ ಆಗ್ತವೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಭಕ್ತಿ ಮಾಡ್ತಾ ಮಾಡ್ತಾ ಕೆಳಗಿಳ್ತಾ ಬಂದಿದ್ದೇವೆ ಡ್ರಾಮಾ ಪ್ಲ್ಯಾನ್ ಅನುಸಾರ. ವಾಸ್ತವದಲ್ಲಿ ಎಲ್ಲಿ ಯಾರೂ ಸಹ ಯಾರಿಗೂ ಆಶೀರ್ವಾದ ಮಾಡುವ ಮಾತಿಲ್ಲ. ಇದೆಲ್ಲ ಸಹ ನಾಟಕದಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಈ ರೀತಿ ಯಾವುದೇ ಮಾತಿಲ್ಲ. ಮನುಷ್ಯರು ಹೇಳ್ತಾರೆ ಇದೆಲ್ಲವೂ ಸಹ ಈಶ್ವರನ ಇಚ್ಛೆ, ಆದರೆ ಈ ರೀತಿ ಅಲ್ಲ ಅಂತ ಹೇಳ್ತಾರೆ. ಬಾಬಾ ತಿಳಿಸ್ಕೊಡ್ತಾರೆ, ಇದೆಲ್ಲವೂ ಸಹ ನಾಟಕದಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ನಾಟಕದ ಭಾವಿ ಅಂತ ಹೇಳ್ತಾ ಹೊರತು ಈಶ್ವರ ಭಾವಿ ಅಲ್ಲ. ಈಶ್ವರನು ಸಹ ಈ ನಾಟಕದಲ್ಲಿ ಬಂಧಿತನಾಗಿದ್ದಾನೆ. ಸೃಷ್ಟಿ ಚಕ್ರ ಹೇಗೆ ತಿರುಗ್ತದೆ ಇದೆಲ್ಲ ಜ್ಞಾನ ತಂದೆನೇ ತಿಳಿಸ್ಕೊಡ್ತಾ ಇದ್ದಾರೆ. ನಾಲೆಜ್ಫುಲ್ ತಂದೆ ಆಗಿದ್ದಾರೆ. ಮನುಷ್ಯರು ತಿಳ್ಕೊಂಡಿದ್ದಾರೆ, ಎಲ್ಲರ ಮನ ಪರಮಾತ್ಮ ಎಲ್ಲರ ಮನಸ್ಸನ್ನು ತಿಳ್ಕೊಂಡಿದ್ದಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಯಾರು ಏನು ಮಾಡ್ತಾರೆ ಅದಕ್ಕೆ ಅವಶ್ಯವಾಗಿ ದಂಡ ಅಂತ ಅವರಿಗೆ ಸಿಕ್ಕೇ ಸಿಗ್ತದೆ, ಶಿಕ್ಷೆ ಅಂತೂ ಸಿಕ್ಕೇ ಸಿಗ್ತದೆ. ಆದರೆ ತಂದೆ ಕುಳಿತು ಶಿಕ್ಷೆ ಕೊಡೋದಿಲ್ಲ, ಅದು ಆಟೋಮೆಟಿಕ್ಲಾಗಿ ಮಾಡಿ ಮಾಡಲ್ಪಟ್ಟ ನಾಟಕ ಅದೇ ಅನುಸಾರ ನಡೀತಾ ಇರ್ತದೆ. ಅದಕ್ಕೆ ಹೇಳಲಾಗ್ತದೆ, ಆದಿ ಮಧ್ಯಂತರ ರಹಸ್ಯ ಪರಮಾತ್ಮನೇ ಬಾಬಾನೇ ನಮಗೆ ತಿಳಿಸ್ಕೊಡ್ತಾರೆ, ನಾವು ಅನ್ಯರಿಗೂ ತಿಳಿಸ್ಕೊಡ್ಬೇಕಾಗಿದೆ. ಈಗ ಬಾಬಾ ಹೇಳ್ತಾ ಇದ್ದಾರೆ, ಮಕ್ಕಳೇ ನಿಮ್ಮ ಅವಸ್ಥೆಯನ್ನು ಈ ರೀತಿ ಮಾಡಿ ಅಂತಿಮದಲ್ಲಿ ಏನೂ ಸಹ ನೆನಪಿರಬಾರ್ದು. ಅಂದರೆ ಶರೀರ ಬಿಡುವಾಗ ಒಬ್ಬ ತಂದೆ ಹೊರತಾಗಿ ಇನ್ನೇನೂ ಸಹ ನೆನಪಿರಬಾರ್ದು. ನಾವು ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಳ್ಬೇಕಾಗಿದೆ. ಆಗ ಹೇಳಲಾಗ್ತದೆ ಕರ್ಮಾತೀತ ಸ್ಥಿತಿ. ಅಚ್ಚ, ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ತಂದೆಯ ನೆನಪು ಹಾಗೂ ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಸ್ಕಾಲರ್ಶಿಪ್ ತೆಗೆದುಕೊಳ್ಳುವುದಕ್ಕೋಸ್ಕರ ಒಳ್ಳೆ ರೀತಿ ಪುರುಷಾರ್ಥ ಮಾಡಿ. ಟೀಚರ್ ಆಗಿ ಅನ್ಯರಿಗೆ ರಾಜಯೋಗವನ್ನು ಕಲಿಸಿಕೊಡಬೇಕು. ಗೈಡ್ ಆಗಿ ಎಲ್ಲರಿಗೂ ಸಹ ಮನೆಯ ಮಾರ್ಗವನ್ನು ತೋರಿಸುವಂತಹ ಸೇವೆ ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಸರ್ವಶಕ್ತಿವಂತ ತಂದೆಯ ನೆನಪಿನಿಂದಲೇ ನಿಮ್ಮ ಬ್ಯಾಟ್ರಿ ಚಾರ್ಜ್ ಆಗ್ತದೆ. ತಂದೆಯಿಂದ ಪ್ರತಿಜ್ಞೆ ಮಾಡಿ ಎಂದೂ ಸಹ ಕಾಮದ ಪೆಟ್ಟು ತಿನ್ನುವುದಿಲ್ಲ ಎಂದು. ಇವತ್ತಿನ ವರದಾನ ಆಗಿದೆ, ಸೇವಾ ಭಾವದಿಂದ ಸಂಪನ್ನಾಗಿ ಪ್ರತಿಯೊಂದು ಆತ್ಮದ ಪ್ರಾಪ್ತಿ ಮಾಡಿಸುವಂಥ, ಮೇವಾದ ಅನುಭವ ಮಾಡಿಸುವಂತಹ ಸತ್ಯ ಸೇವಾಧಾರಿಗಳಾಗಿರಿ. ಸತ್ಯ ಸೇವಾಧಾರಿ ಅವರೇ ಆಗಿದ್ದರೆ ಯಾರು ಪ್ರತಿಯೊಂದು ಆತ್ಮದ ಪ್ರತಿಯಾಗಿ ಶುಭ ಭಾವನೆ, ಶೇಪ್ ಶ್ರೇಷ್ಠ ಕಾಮನೆಯನ್ನು ಇಡುತ್ತಾರೆ. ಅವರು ಬರೇ ಭಾಷಣ ಮಾಡೋದಷ್ಟೇ ಅಲ್ಲ, ಆದರೆ ಸೇವಾ ಭಾವನೆ ಮೂಲಕ ಸರ್ವರ ಪ್ರತಿಯಾಗಿ ಖುಷಿಯ ಭಾವನೆ, ಶಕ್ತಿಗಳ ಪ್ರಾಪ್ತಿಯ ಭಾವನೆ, ಉಮಂಗ್ ಉತ್ಸಾಹನ ವೃದ್ಧಿ ಮಾಡುವಂಥ ಭಾವನೆಯನ್ನಿಟ್ಟು ಸಹಯೋಗದ ಅನುಭೂತಿಯನ್ನು ಮಾಡಿಸ್ತಾರೆ. ಸೇವೆ ಮೂಲಕ ಅವರಿಗೆ ಪ್ರಾಪ್ತಿಯ ಮೇವಾದ ಅನುಭವ ಮಾಡಿಸ್ತಾರೆ. ಇದೇ ಸತ್ಯ ಸೇವೆಯಾಗಿದೆ. ಇಂಥ ಸೇವೆಯಲ್ಲಿ ತಪಸ್ಸೆಯ ಸಮಾವೇಶ ಆಗಿದೆ. ಇವತ್ತಿನ ಸ್ಲೋಗನ್ ಆಗಿದೆ, ತಂದೆಯ ಆಶೀರ್ವಾದ ಪಡೆಯೋದಂದ್ರೇ ಸ್ನೇಹಿ, ಸುಪುತ್ರ, ಆಜ್ಞಾಕಾರಿ ಮಕ್ಕಳಾಗುವುದಾಗಿದೆ. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ನಾವೆಷ್ಟೆಷ್ಟು ನಮ್ಮನ್ನು ಅಂತರ್ಮುಖಿ ಸ್ವೀಟ್ ಸೈಲೆನ್ಸ್ ಸ್ವರೂಪದಲ್ಲಿ ಸ್ಥಿತರ ಸ್ಥಿತರಾಗ್ತಾ ಹೋಗ್ತೇವೆ, ಅಷ್ಟು ನಮ್ಮ ನಯನದ ಭಾಷೆ, ಭಾವನೆ ಭಾಷೆ ಹಾಗೂ ಸಂಕಲ್ಪಗಳ ಭಾಷೆ ಸಹಜವಾಗಿ ತಿಳ್ಕೊಳ್ತಾ ಹೋಗ್ತಾರೆ. ಇದೇ ಭಾಷೆ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ನಮ್ಮ ಶಾಂತಿಯ ಶಕ್ತಿ ವಿಜ್ಞಾನದ ಶಕ್ತಿಗಿಂತಲೂ ಶ್ರೇಷ್ಠ ಆಗಿದೆ. ಯಾವ ರೀತಿ ವಿಜ್ಞಾನ ಪ್ರತ್ಯಕ್ಷ ಪ್ರಮಾಣ ತೋರಿಸುತ್ತದೆ, ಅದೇ ರೀತಿ ಶಾಂತಿಯ ಶಕ್ತಿಯು ಸಹ ಪ್ರಾಕ್ಟಿಕಲ್ ಪ್ರೂಫ್ ಆಗಿದೆ. ನಾವೆಲ್ಲರೂ ಸಹ ಡಬ್ಬಲ್ ಲೈಟ್ ಫರಿಷ್ಠ ಜೀವನ.
ಈಗ ಇಷ್ಟು ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಆ ಒಂದು ಪ್ರತ್ಯಕ್ಷ ಪ್ರಮಾಣ ತೋರಿಸುವಂಥ ಒಂದು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಸರ್ವರ ಒಂದು ದೃಷ್ಟಿಯಲ್ಲಿ ಆ ಒಂದು ಪ್ರತ್ಯಕ್ಷ ಪ್ರಮಾಣ ಕಾಣಿಸ್ಕೊಳ್ಬೇಕು. ಆಗಲೇ ಜಯ ಜಯಕಾರದ ಘೋಷಣೆ ಮೊಳಗ್ತದೆ. ಓಕೆ, ಓಂ ಶಾಂತಿ.